ಎಲ್ರಿ ಮತ್ತೆ ಎಲ್ಲ ಬರ್ನೆಲ್ಲ ಅಯ್ಯ ಮತ್ತೆ.
ಏ ಹೋಗಿದಕ್ಕ ಸುಮ್ಕಿರ್ತು ಆಟಕ್ಕೆ ಬೀಳಸ್ ತಗೊಬತ್ತೀನಿ ಅಂದ್ಬಿಟ್ಟು ಹೋಯ್ತು ಕಣ.
ಕೊಡ್ಬೇಕು ತಾನೇ ನಿಂಗಜ್ಜಿ?
ಯಾಕೆ ಕೊಡಕ್ಕಿಲ್ಲ ಅಂದದು? ಅದಕ್ಕೆ ಉಬ್ಬಿಸ್ಬಿಟ್ಟು ಕಳ್ಸಿನಿ ಚೆನ್ನಾಗಿ ಹೇಳ್ಬಿಟ್ಟು ಅದಕ್ಕೆ ಕಳ್ಸಿನಿ ಕತೆ. ಹಿಂಗಾದ್ರೆ ನಾನು ಇರಕ್ಕಿಲ್ಲ ಹಂಗೆ ಹಿಂಗೆ ಅಂತ ಬೇಜಾರು ಮಾಡ್ಕೊಂಡಂಗಂದೆ. ಅದಕ್ಕೆ ಯಾಕೆ ಎಲ್ಗೋದಿ, ಎಲ್ಗೋ ಬೇಡ ನೀನು ಮನೇಲಿ ಇರುವೆ ಸುಮ್ಕಿಲ್ಲ ಮಗ ಅಂದ್ಬಿಟ್ಟು ಹಂಗಂದದೆ ಕಣ.
ಬಂದದ?
ಹ್ಞೂ, ಬಿಮಲಿಲ್ಲ.
ಅಂಗನವಾಡಿದವನೇ ಬೇಕಾದ್ರೆ ಮನೆಗೆ ನೀವೇ ಇಸ್ಕೊ ಬರೀವ್ರಿ ನೀವು, ಅದಕ್ಕೆ ಇಲ್ಲಿ ಕಾಯಕ್ಕೆ ಅನ್ಬಿಟ್ಟು ಬಂದ್ರೆ.
ಸಿಕ್ಕ ಸುಮ್ಕಿಲ್ಲೇ ಬರಲಿ, ಹೋಗಿ ಮನೆ ತಕ ಕರ್ಕೊಬರ್ಬೇಕು ಕರ್ಕೊಬರ್ಬೇಕು ಅಂತಲ್ಲ. ಇನ್ನು ನೋಡ್ಬಿಟ್ಟು ಬಂದಿಲ್ವಲ್ಲ ಅನ್ಕೊಂಡು ಕೊಡ್ದಂಗೆ ಕೀಗಿ ಕೊಡ್ದಂಗೆ ಹೊಂಟೋದು ಅಂದ್ಬಿಟ್ಟು ಹಂಗೆ ನೀನು ಕರ್ಕೊಬಂದಿದ್ದ ಕತೆ. ತಾತ ಹೋಗ್ಬಿಟ್ಟು ತತ್ತೀನಿ ಅನ್ಕೊ ಹೋಗೋದಕ್ಕ ಸುಮ್ಕಿರು.
ಸರಿ ಸರಿ ಆಯ್ತು. ಅದಕ್ಕೆ ಏನು ಬರ್ದನೆ ಇದ್ದದು ಅಂತ. ಅಯ್ಯೋ ಅವ್ರು ಬೇರೆ ಏನು ಬ್ಯಾಂಕಿಂದ ಫೋನ್ ಮಾಡ್ತಾನೆ ಇದ್ರಲ್ಲಿ ಎತ್ಬಿಟ್ಟು ನೀವ್ರಿ ಕಟ್ಕೊಡ್ತೀವಿ ಅಂತ.
ಏನು ಕಟ್ಕೊಟ್ಟಿ ಹೋಗು, ನಮ್ಗೆ ಎಲ್ಲಿ ತರದ್ಲೇ ಅವ್ವ, ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ.
ಅಲ್ಲಕನ್ರಿ 25 ಲಕ್ಷದ ಮನೆ 15 ಲಕ್ಷ ಕೊಟ್ಟಿರ ನೀವು, ಸರಿಯಾಗಿ ಹೇಳ್ತಾ ಇದೀರಿ ಬಿಡಿ.
ಓ ಇನ್ನೇನು ಮಾಡೋಕ್ಕಾಗತ್ತೆ, ಕಟ್ಟಾಗಿ ಪರಿಸ್ಥಿತಿ ಹಿಂಗದಲ್ಲ. ಈಗ ಯಾರು ಕೊಟ್ಟಾರವ ದುಡ್ಡ? ಸದ್ಯಕ್ಕೆ ಈಗ ಹಳೆ ಮನೆ ನಾವು ಇಲ್ಲಿ ಸೇರ್ಕೊಳ್ಳೋದ ನೋಡಕೈತದ, ಅದು ಏನು ಮಾಡೋಕ್ಕದು ಮಾಡೋದ. ಕಟ್ಟಕ್ಕಾದ್ರೆ ಕಟ್ಟೋದು, ಇಲ್ವ ಯಾರಿಗಾರು ಮಾರ್ಬಿಟ್ಟು ಮಿಕ್ಕಿ ದುಡ್ಡ ಸುಮ್ಮನೆ ಮಡಿಕೊಂಡು ಕಾಲ ಕಳ್ಕೊ ಹೋಗೋದ ಬಿಡು. ಇನ್ನೇನು ಮಾಡೋಕ್ಕಾಗಿಲ್ಲ. ನಾವು ಏನೇನೋ ಮಾಡಬೇಕು ಅಂತ ಮಾಡ್ದೋ, ಈಗ ಅದನ್ನ ಕಟ್ಕೊಂಡು ನಾವು ಜಗಳಾಡ್ಕೊಂಡು ನಿಂತ್ಕೊಂಡ್ರೆ ನಮ್ಮ ಸಂಸಾರ ಹಾಳು ಮಾಡ್ಕೊಂಡ್ರೆ ಈಗ ಮಗಿನ ಯಾರು ನೋಡ್ಕೊಂಡರು? ಬಿಮಲ ಯಾರು ನೋಡ್ಕೊಂಡರು ಹೇಳು?
ಅಲ್ಲ ನಾನು ಹೇಳೋದೊಂದು, ನಿಮ್ಮ ಅಜ್ಜಿ ಈ ಕೆಲಸ ಮಾಡ್ತದೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಣ್ರಿ. ನಾನು ನಿಜವಾಗ್ಲೂ ಈ ಕೆಲಸ ಮಾಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಯಾವ ಮಾತು ಹತ್ರ ಸಾಕು ಬಿಮಲ್ಗೆ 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 ಇದು ಅವ್ರು ಬಂದಾರ ಇವ್ರು ಬಂದಾರ ಅಂದ್ಬಿಟ್ಟು ನಾನು ಹೇಳೋದು. ಮಾದೇವನ್ಗೆ ಏನು ಕಮ್ಮಿ ಆಗಿದ್ದದು? ಅವ್ರ ಮಾವನ ಮನೆ ಅಷ್ಟೊಂದು ಕೋಟಿಗಟ್ಟಲೆ ಆಸ್ತಿ ಅದೇ, ಇದು ಒಂದು ಎಕರೆಗೆ ಬಂದ್ರಲ್ಲ ಯಪ್ಪ ದೇವ್ರೇ ಭಗವಂತ, ಮನ್ಸನ್ಗೆ ಎಷ್ಟು ದುರಾಸೆ ಕೊಟ್ಟಿದ್ದಾನೆ ದೇವ್ರು ಅಂತ ಅದನ್ನೇ ಯತ್ನೆ ಮಾಡ್ತೇವನಿ. ಆಮೇಲೆ ಸೋಬಿತನ್ಗೆ ಅವಳಿಗೇನು ತಿತ್ತಿಲ್ವಾ ಬದುಕುಬಾಳು, ಅವಳು ಬರ್ಬೇಕಾಗಿತ್ತ, ಅವಳಿಗೆ ನಿಮ್ಮ ಅಜ್ಜಿ ಬರಿಬೇಕಾಗಿತ್ತ ಆಸ್ತಿಯ? ಹಾಂ ಬರಿಬೇಕಾಗಿತ್ರಿ. ಸದ್ಯಕ್ಕೆ ಹೆಂಗೋ ಯಸದಂಟಿಗೂ ನಿಮ್ಮ ಅಪ್ಪನಿಗೆ ನಿಮ್ಮ ಅವ್ವನಿಗೆ ಎಲ್ಲ ಹಂಚಿದ್ರೆ ಒಂದು ಕುಂಟೆನೂ ಬತ್ತಿತ್ತಿಲ್ಲ ಬಿಡು. ಏನು 70 ಎಕರೆ ಸಂಪಾದನೆ ಮಾಡಿರಂಗೆ ಮೂರಿಗಿರೋ 3 ಎಕರೆಗೆ ಎಲ್ಲಾರೇ ಅವ್ನು ಬದುಕಲಿ ಬಾಳ್ಲಿ ಚೆನ್ನಾಗಿರ್ಲಿ ಅನ್ನೋದು ಬರ್ನಿಲ್ವಲ್ಲ. ಯಾವ ಥರ ಬುದ್ಧಿ ಕಲ್ತಿದ್ದದು ಯಪ್ಪ, ಜನಗಳು ಭಾಳ ಹೊಟ್ಟೆವ್ರಿ ಜನಕ್ಕಂತ ಹಾಕಿ ಈ ಅಜ್ಜಿ ನಿಂಗಜ್ಜಿ ಈ ಥರ ಬುದ್ಧಿ ಕಲ್ತದೆ ಅಂತ ನಾನು ಅನ್ಕೊಂಡಿದ್ದಿಲ್ಲ.
ಅಯ್ಯೋ ಇನ್ನೇನು ಮಾಡೋಕ್ಕಾಗತ್ಲೆ, ಎಲ್ಲ ನಮ್ಮ ಮನೆ ಬರ. ಈಗ ನಾವು ಇನ್ನೇನು ಹೇಳಂಗಿದ್ದದು? ಈಗ ಕಾನೂನು ರೀತಿಲಿ ಹೋದ್ರೂ ಹಂಗೆ ತಾನು ಬರೋದು, ಇನ್ನು ಯಾಕೆ ಹೋರಾಟ ಬಿಡು. ನನಗೆ ಮೋಸ ಮಾಡ್ಬಿಟ್ಲು ನಮ್ಮ ಅಜ್ಜಿ ಕತೆ, ಭಾಳ ಉಬ್ಬಿಸ್ತಿದ್ಲು. ಈ ಮೊಗ ಮಾಡ್ಕೋಬೇಕಾರುವೆ ನಾನು ಇರೋ ಆಸ್ತಿಯಲ್ಲಿ ನಿನಗೆಲ್ವಾ ನಿನಗೆಲ್ವಾ ಅಂತಂದ್ಲು. ಇವತ್ತು ನೋಡ್ರಿ ಹಿಂಗೆ ಬೊಗಳ್ತಾಳಲ್ಲ, ಅದೇನು ನ್ಯಾಲ್ಗೆ ಏನು ಅನ್ಬೇಕು ನಮ್ಮ ಅಜ್ಜಿಗೆ? ಮಾತಾಡ್ಕೊಳ್ಳಿ ಬಿಡು, ತಲೆ ಕೆಡ್ಸ್ಕೊಳಕಿಲ್ಲ ನಾನು ಬಿಡು. ಏನೋ ನಮ್ಮ ಮನೆ ಬರಿದಂಗೆ ಆಯ್ತದೆ ಬಿಡ್ಲೆ, ಏನು ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ. ಇನ್ನೇನು ಮಾಡಂಗಿದ್ದದು?
ಪಟೇಲಪ್ಪನ್ಗೆ ಒಪ್ಪಿಸ್ಬೇಕಾಗಿತ್ತು ನೀವು, ಸುಮ್ಮನೆ ಇರ್ಬಾರ್ದಾಗಿತ್ತು ನೀವು, ಒಪ್ಪಿಸ್ಬೇಕಾಗಿತ್ತು ಪಟೇಲಪ್ಪನ್ಗೆ. ನೋಡಿ ಈ ಥರ ಮೋಸ ಮಾಡೋಳೆ ಎರಡು ಮಕ್ಳು ಇವು ನನ್ನ ನನ್ನ ಇಷ್ಟಿಗೆ ಮಕ್ಳು ಮಾಡ್ಕೋಬೇಕಾರೆ ಹೇಳ್ದೆ ನಾನು, ನನಗೆ ಬೇಡ ಮಕ್ಳು ಬೇಡ ಅಂತ ಅಂದಿದ್ಕೆ ಆಲಿ ಸುಮ್ಕಿರು ಆಸ್ತಿಲೋ ಬದುಕಿಲ್ವಾ ಮಾದೇವ ಬಂದನ ನೀನು ಸೋಬಿತ ಇಸ್ಕೊಂಡಳ ಅಂದ್ಬಿಟ್ಟು ಈಗ ಎಲ್ಲರಿಗೂ ಬರ್ಕೊಂಡು ಕೂತವಳೆ ಪಟೇಲಪ್ಪರೇ, ನಮ್ಗೆ ಹಿಂಗೆ ಮೋಸ ಮಾಡೋಳೆ ಅಂದ್ಬಿಟ್ಟು ನೀವು ಒಪ್ಸ್ಬೇಕಾಗಿತ್ತು. ನೀವು ಪಟೇಲಪ್ಪನ್ಗೆ ಒಪ್ಸ್ಬಿಟ್ಟು ಇದನ್ನ ನಾಲ್ಕು ಜನ ಮುಂದ್ಗಡೆ ತೀರ್ಮಾನ ಮಾಡಿಸ್ಬೇಕಾಗಿತ್ತು. ನೀವು ಯಾಕಂಗೆ ಹಿಂದೆ ಮುಂದೆ ನೋಡ್ತಾ ಇದೀರಿ ನೀವು ಅಂತ ನನಗೆ ಅರ್ಥ ಆಯ್ತಿಲ್ಲ ನನಗೆ. ಯಾಕೆ ಹಿಂದೆ ಮುಂದೆ ನೋಡಿರಿ? ನಮಗೆ ಸೇರ್ಬೇಕಾದ ಆಸ್ತಿ ನಮ್ಗೆ ಸೇರ್ನೆ ಸೇರ್ತತಾನೆ ಏನೇ ಆದ್ರೂ ಕೆದಕ್ಬೋದಾಕಿತ್ತು. ನಾಲ್ಕು ಚೆನ್ನಾಗಿ ಗೊತ್ತಾಲಿ ಬಿಡಿ, ಇವ್ರು ಮೊಳ್ರಂಗೆ ಗುಟ್ಟಿನಲ್ಲಿ ಬರ್ಕೊಟ್ಬಿಟ್ರೆ ಅದು ಹೆಂಗ್ರಿ? ಯಾಕೆ ಹೇಳ್ಬೇಕಾಗಿತ್ತು ಅವತ್ತು? ಅವ್ರಿಗೆಲ್ಲ ಬೇಕಾದಂಗದೆ ನಿಮ್ಗೇನು ಇಲ್ಲ ನಿಮ್ಗೆ ಕೊಡ್ತೀವಿ ಅಂತ ಯಾಕೆ ಅನ್ಬೇಕಾಗಿತ್ತು?
ಬಿಮಲ್ಗೆ ಬರೆಯೋದು ಇರೋಬರ ಆಸ್ತಿ ಇರೋಣ ಅಂತ ಬೊಗಳ್ಬಿಟ್ಟು ಇವತ್ತು ಈ ಥರ ಮಾತಾಡಿದ್ರೆ ನಮ್ಗೆ ಎಷ್ಟು ಮನ್ಸು ಏಕಿಲ್ಲ. ನಮಗೆ ಅನ್ಯಾಯ ಮೋಸ ಮಾಡಬೇಕು ಅಂದ್ಬಿಟ್ಟು ಎಷ್ಟು ದಿವಸದಿಂದ ಕಾಯ್ಕೊಂಡು ಕೂತಿದ್ರು ಇವರು ಅಂತ ನಾನು ಹೇಳೋದು. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ಇವರು? ಆಗ್ಲಿ ಸುಮ್ಕಿರೋದು, ಏನು ಮಾಡೋರು ಮಾಡಲಿ. ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟು ನನಗಂತೂ ಕಣ್ರಿ. ಈ ಥರ ಅನ್ಯಾಯ ಮೋಸ ಮಾಡ್ತಾರೆ ಅಂತ ಕನ್ಸು ಮನ್ಸು ನಾನು ಅನ್ಕೊಂಡಿದ್ದಿಲ್ಲ ನಾನು. ಅಜ್ಜಿ ಈ ಥರ ಮಾಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ ಕಣಪ್ಪ ನಿಜವಾಗ್ಲೂ. ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನೀ ಏನು ಒಂದ್ಗಳಿಗೂ ಕೆಳಗೆ ಇಳಿಸ್ತಾ ಹೋದಾರಂಗೆ ನಾಟಕ ಆಡ್ತಿದ್ರು. ನಾವು ಬೇರೆ ಬಂದು ಇಷ್ಟು ದಿವಸ ಆಯಿತು, ಒಂದು ದಿವಸ ತಿರುಗಿ ನೋಡಿವಲ್ಲ. ಬಿಮಲು ಮಾತೆತ್ತು ಸಾಕು, ನನ್ನ ಮಗ ನನ್ನ ಮಗ ನನ್ನ ಮನೆ ಬೆಳಗ ಕುಟ್ಟನೆ ಹಂಗೆ ಹಿಂಗೆ ಅಂತ. ಯಾವಾಗ ಮಾದೇವನ್ ಕಿರಿ ಮಗ ಹುಡ್ತು ಗಂಡು ಮಗ, ಆಗ ಇವನ್ ಮೇಲೆ ಆಸೆ ಬಿಟ್ಟಾಕಿದ್ಲು. ಅವ್ರು ಇವ್ರನ್ನ ಹಚ್ಕೊಂಡು ನಾವು ಅದಕ್ಕೆ ಮತ್ತೆ ಹೇಳೋದು ಕಣಪ್ಪ, ಸ್ವಂತ ಬುದ್ಧಿ ಇರಬೇಕು ಅಂತ. ಅವ್ರು ಇವ್ರನ್ನ ಹಚ್ಕೊಂಡು ನಾವು ಮಾಡಕ್ಕೆ ಹೋದ್ರೆ ಇದೇ ಕೆಲಸ ಆಗೋದು ಗೊತ್ತಾ?
ಅಯ್ಯೋ ಬಿಡು, ಅವ್ರನ್ನ ಯಾಕೆ ಹಚ್ಕೊಂಡು? ನಮ್ಮ ಮಕ್ಳು ನಾವು ಸಾಕ ಗೊತ್ತಿಲ್ವಾ? ಅವ್ರ ಇವ್ರನ್ನ ಹಚ್ಕೊಂಡು ನಾವು ಎತ್ಕೊಂಡಿದ್ದಾವ? ಅವ್ರ ಇವ್ರನ್ನ ಹಚ್ಕೊಂಡು ಎತ್ಕೊಂಡಿದ್ದಾವಲೇ ಹೇಳ್ತೀಯಲ್ಲ ನೀನು. ಬಿಡು ಆಯಿತು, ಅವ್ರ ಇವ್ರನ್ನ ಹಚ್ಕೊಳ್ಳೋದು ಬೇಡ, ಅವ್ರ ಸವಸನೂ ಬೇಡ, ಈಗ ಹೆಂಗೋ ಇರೋದ ಬಿಡು. ಏನಂತೆ ಅತ್ಗೆ ಹೇಳಿ ನೀನು ಅದನ್ನ ಬೇರೆ ನಾನು ಕೇಳಿಲ್ಲ, ನಾನು ಆಳ್ಗರಿ ನನ್ನ ಮನೆನಾರು ಕೊಡು ಅಂತ. ಅದು ಹೆಂಗೆ ಹೇಳೋ, ಆಗೇನಾರು ಇಲ್ಲಿದ್ದಾಗ ಏನಾರು ಬೋದ್ರೆ ಗಲಾಟೆ ಮಾಡೋಕ್ಕೆ ಆಗ ಅದು ಹೆಂಗೆ ತೀರ್ಮಾನ ಮಾಡಿಸ್ಬೇಕು ಮಾಡಿಸ್ತೀನಿ. ಪಾಟೀಲಪ್ಪರು ಹೇಳಿದ್ರಲ್ಲ, ಹೋಗಪ್ಪ ನೀನು ಮೊದಲು ಕೇಳು, ಕೇಳ್ಬಿಟ್ಟು ಏನಾರು ಅವ್ರು ಒಪ್ನಿಲ್ಲ ಅಂದರೆ ಅಂತ ಅಂದಾಗಲೇ ನಾನು ಸುಮ್ಮನಾಗಿದ್ದು. ಇಲ್ಲಾಂದ್ರೆ ನಾನೇನು ಇದು ಮಾಡ್ತೀನಿ ನಾನು. ಈಗ ಎಲ್ರಿಗೂ ಸಮವಾಗಿ ಬರ್ತೀನಿ ನಾನು, ನಾನೇನು ಮೋಸ ಮಾಡಿದ್ದಾನು ಅಂತ ವಾದಿಸ್ತಾಳೆ. ನಮ್ಮ ಅಜ್ಜಿಗೇನು ವಾದಿಸಕ್ಕೆ ಬರೋಕಿಲ್ವಾ? ಆಗ ತಪ್ಪು ಮಾಡ್ಕೊಳ್ಳೋದಕ್ಕೆ ಇವತ್ತೇ ಸುಮ್ಮನೆ ತೆಪ್ಪಗಿದ್ಬಿಟ್ರೆ ಒಳ್ಳೇದು ಅಂತ ನನ್ನ ಪ್ರಕಾರ. ಸುಮ್ಮನೆ ಆಯಿತು, ಏನು ಮಾಡೋಕ್ಕಾಗಿಲ್ಲ, ಎಲ್ಲ ನಮ್ಮ ಮನೆ ಬರ. ನಾವು ನೋಡಿ ನೋಡಿ ಅನ್ಭವಿಸಿ ಸಾಕಾಗದೆ ತಲೆ ಯಾಕೆ ಇಡ್ಸ್ಕೊಳ್ಳೋದು? ಏ ಸುಮ್ಮನೆ ಕಾಲ ಕಳ್ಕೊಂಡು ಹೋಗೋದು. ಮಕ್ಕಳನ್ನ ನಾವು ಅವ್ರಿಗೆ ಸಾಕ್ಲಿ ಅಂತ ಎತ್ಕೊಂಡಿದ್ದಾವ, ನಮ್ಮ ಮಕ್ಳು ನಾವೇ ಸಾಕಬೇಕು, ಇನ್ನೊಬ್ರು ಸಾಕಕ್ಕೆ ಅವ್ರ ಗಣೆ ಬಂದಿದ್ದದ, ತಲೆ ಯಾಕೆ ಇಡ್ಸ್ಕೋಬೇಕು ನಾವು?
ಆದರೂ ಇಂಥ ಜನಗಳು ನಾನು ಎಲ್ಲೂ ನೋಡಿಲ್ಲ ಬಿಡಿ.
ಓ ನಡ್ರಪ್ಪ, ನಡೀರಿ ಒಳಕೆ. ಎಲ್ಲ ಕೀ ಆಲೆ ಅಲ್ಲಿ ತೆಗೆದ್ಬಿಟ್ಟು ಚಿಲ್ಕ ಹಾಕಿಲ್ವಲ್ಲ, ಎಲ್ಲಿ ಬೀಗ ಹಾಕಿದಂದ್ಲ? ಓ ಅದೇ ಮಾಯದಲ್ಲಿ ಬಂತತ. ಆಗ ನೀನು ಹೇಳಿವಾ, ಆಗ ಅದು ಯಾವ್ದೋ ಕೂಡ್ರು ಸಿಕ್ತು ಹೋದೆ. ಅಲ್ಲಿ ಮನೇಲಿ ಕೀನೆ ತಕತಾವಿತ್ತಲ್ಲ, ತಗೊಬಂದೆ ಕತೆ, ತಗೊಬಂದು ತೆಗ್ದಿದ್ದೆ ಬೀಗ ಬಕತ್. ನಡೀರಿ ಒಳಕೆ ಲತಾ, ನಡಿ.
ತಾತ, ಹೆಂಗೋ ನೀವಾರು ಒಳ್ಳೆಯವರಾಗಿದ್ದೀರಿ, ನೀವಾರು ನಮಗೆ ನಮ್ಮಂಥ ಬಡವ್ರ ಕಡೆಗೆ ನೀವಾರು ಕಂಡ್ಬಿಟ್ಟು ನೋಡ್ತಿದ್ದೀರಿ ನೀವು. ಇಲ್ಲಾಂದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕಾಗಿತ್ತ? ನೋಡ್ತಾತ ನಮ್ಮನ್ನ ಈ ಥರ ನೋಡ್ತಾರಲ್ಲ ಕಂಡವ್ರು ನಂಗೆ ನಾಲ್ಕಂತಾತ. ಆಗ ಅಜ್ಜಿ ಹೇಳ್ಬಿಟ್ಟು ಮತ್ತೆ ಬಿಮಲ್ಗೆ ಎಲ್ಲ ಆಸ್ತಿ ಅಂದ್ಬಿಟ್ಟು ಈಗ ಎಲ್ರಿಗೂ ಈಗ ಹಚ್ಕೊಂಡು ಕೂತವ್ರಲ್ಲ, ಸೋಬಿತ್ತನ್ಗೂ ಮಾದೇವನ್ಗೂ ಏನು ಗೊತ್ತಿತ್ತಿಲ್ವಾ?
ಓ ನಿನಗೇನು ಅರಿಯಾಗಿತ್ತವ? ನೀನು ಇರ್ನಾರ್ತ್ಗೆ ಬಂದ್ಬಿಟ್ಟು ಈಗ ಅವ್ರ ಮೇಲೆ ಕೇಳಿದ್ರೆ ಏನು ಪ್ರಯೋಜನ? ಸುಮ್ಮನಿರು, ಅವರಿಂದ ಏನು ಅರಿಯಾಗಿತ್ತಿಲ್ಲ. ಇರತ್ತ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಕಾಲ ಕಳ್ಕೊಂಡು ಹೋಗ್ದಾನೆ ಬಿಟ್ಟು ನಿಮ್ಮ ಕೈಯಾರ ನೀವು ಮಾಡ್ಕೊಬಿಟ್ಟು ಈಗ ಅವ್ರ ಮೇಲೆ ಹೇಳಿದ್ರೆ ಏನು ಪ್ರಯೋಜನ? ಏನೋ ಓಲಿ ಎತ್ತಾಗೇನು ಕಟ್ ತಂದ್ಕೊಟ್ಟಿನಿ, ಇಟ್ಕೊ ಹೋಗಿ. ಅಲಕಂತ ಅಜ್ಜಿ ಏನಾರು ಅಂದ್ರೆ ಅಲಕಲ್ಲ, ಏನು ನಾನು ಗಂಡಸಲ್ವಲ್ಲ, ನಾನು ಎದುರ್ಕೊಳಕ್ಕೆ ಇರ್ತೀಗೆ ನೀನೇನಂದೆ ನೀನು? ನೋಡ ತಗೊಬರೋಗು ಅಂತ ತಂದು ಬೀಗ ತೆಗ್ದಿಲ್ಲ ನಾನು, ಏನು ತಲೆ ತೆಗ್ದಾಕ್ಬಿಟ್ಟಾಳ ಅಲ್ಲ, ಏನಾರು ಹಂಗಿಂದ ನಿನಗೆ ಅಂತ.
ಅಯ್ಯೋ ತಾತ, ನಮ್ಮಿಂದ ಪಾಪ ನೀವು ಜಗಳ ಆಡ್ಬೇಡಿ ತಾತ ಅಜ್ಜಿ ಕುಟೆ.
ನಾನು ಯಾಕೋ ಜಗಳಾಡನೆ? ಯಾಕೆ ಜಗಳಾಡಣ ನಾನು? ಯಾಕೆ ಜಗಳನೂ ಇಲ್ಲ, ಡ್ಯೂಟಿನೂ ಇಲ್ಲ. ಯಾಕೆ ನನಗೆ ನಂಗೆ ಅಷ್ಟು ಅಧಿಕಾರ ಇಲ್ವಾ? ಏನು ನಮ್ಮ ಅಪ್ಪಂದ ಮನೆ ಕೀ ತಂದು ಕೊಡೋಕ್ಕೆ ನನಗೆ ಅವಳು ಹೇಳಿ ಕೇಳಿ ತಂದು ಕೊಡ್ಬೇಕಾ? ತಾತ ಹೆಂಗೋ ಬಿಡು, ನಿನ್ನಿಂದ ನಮಗೆ ನಿಜಕ್ಕೂ ಮನೇಲಿ ನೆಮ್ಮದಿನೇ ಇಲ್ಲ ನಮಗೆ. ನಿನ್ನಿಂದ ಎಷ್ಟು ನಮ್ಗೆ ನೆಮ್ಮದಿ ಸಿಗ್ತಿರೋದು. ನೀನು ಒಬ್ನಂಗೆ ಎಲ್ಲ ಮನೆ ಜನ ಎಲ್ಲ ಆಗ್ಬಿಟ್ಟಿದ್ರೆ ನಮ್ಗೆ ಎಷ್ಟು ನೆಮ್ಮದಿಯಾಗಿರೋದು. ಅಲ್ಲಕಂತ ನಾವು ಏನನ್ನೇ ಮೋಸ ಮಾಡಿದ ತಾತ, ನಮ್ಮನ್ನ ಹಿಂಗೆ ಕಡೆಗಣ್ಬಿಟ್ರಲ್ಲ. ನಾವು ಹೋಗಿ ಇಷ್ಟು ದಿವಸ ಆಯ್ತಲ್ಲ, ಒಂದು ಫೋನ್ ಮಾಡಿ ಎಲ್ಲವ್ರೆ ಏನು ಎಂತು ಅಂತ ಒಂದು ಮಾತು ಕೇಳಿವಲ್ಲ ಅವರು. ನಾವು ಅಷ್ಟು ಬೇಡವಾಗ್ಬಿಟ್ಟಿದ್ವ, ನಾವು ಅಷ್ಟು ಬೇಡವಾಗ್ಬಿಟ್ಟಿದ್ವ ತಾತ, ಹೇಳ್ತೀಯಲ್ಲ ನೀನು. ನಿಮ್ಮದು ತಪ್ಪದಕ್ಕೆ ಸುಂಕಿಲ್ಲ ಮಗ, ನೀನು ಯಾಕೆ ನಂಗೆ ದುಡ್ಡು ಕಾಸನ್ನು ಕಳ್ಕೊಂಡೆ? ಆ ಚೆನ್ನಾಗಿದ್ದಲ್ಲ ಮನೆ ತಗೊಂಡು ಆ ಮುಟ್ಟಿಗೆ ವ್ಯವಹಾರ ಮಾಡ್ಕೊಂಡು ಚೆನ್ನಾಗಿ ಹೋಯ್ತಿದ್ದಲ್ಲ ನೀನು, ಹಿಂಗೆ ಅದ್ಗೆಡ್ಸ್ಕೊಂಡು ಕೂತ್ಕೊಬಿಟ್ಟಲ್ಲ ನೀನು. ನೋಡು ಜನಗಳೇನಕ್ಕಿಲ್ಲ ಓಲಲ್ಲ ಓರ್ಲಾ, ಇನ್ಮೇಲಾರ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು. ಎಲ್ಲಾರು ಕೆಲಸ ಸೇರ್ಕೊ, ಅಚ್ಚುಕಟ್ಟಾಗಿ ಕೆಲಸ ಸೇರ್ಕೊಂಡು ಲೋನು ಪನ ತೀರ್ಸ್ಕೊಂಡು ಅಚ್ಚುಕಟ್ಟಾಗಿ ಇರೋದು ಕಲೀರ ನೀನು. ಇಲ್ಲ ಕಂದ್ಬಿಡು, ಯಾರಿಗಾರ ಮನೆ ಕೊಟ್ಬಿಡ್ತೀನಿ ಕತೆ. ಈಗ 15 ಲಕ್ಷ ಸಾಲ ತಗೊಂಡಿನಿ, ಇನ್ನೂ ಒಂದು ಕಂತು ಕಟ್ಟಿಲ್ಲ, ಎಲ್ಲಿ ತಂದು ತೀರ್ಸಂತ. ಅದಕ್ಕೆ ಮಾರ್ಬಿಡ್ತೀನಿ ಒಂದು 30 ಲಕ್ಷದಂಗೆ. ಒಂದು 15 ಲಕ್ಷ ಲೋನ್ ಕ್ಲಿಯರ್ ಮಾಡ್ಬಿಟ್ಟು ಇನ್ನು 15 ಲಕ್ಷ ಮಡಿಕೊಂಡು ಸುಮ್ಕಿರ್ತೀನಿ. ಓಹೋ, ಅಷ್ಟಪ್ಪ ಮನೆ ಮಾರ್ಬಿಟ್ಟಿಯಾ ನೀನು? ಸರಿ ಅಂತ ಹೇಳ್ತಾ ಇರೋದು ಬಿಡ್ಲ. ಮನೆ ಮಾರ್ಬಿಟ್ಟು ಏನು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ? ಮನೆ ಮಾರ್ತೀನಿ ಅಂತ ಕೂತಿದ್ಯಲ್ಲ ನೀನು, ಬುದ್ಧಿಲ್ಲ ನಿನಗೆ? ನೋಡಕ್ಕಾಯ್ತದೆ, ಸುಮ್ಕಿರು. ಎಲ್ಲಾರು ಕೆಲ್ಸಕ್ಕೆ ಸೇರ್ಕೊ, ಒಂದು 15,000 ರೂಪಾಯಿ ಸಂಪಾದನೆ ಮಾಡೋಕ್ಕಾಗಿಲ್ವಾ? ಅಚ್ಚುಕಟ್ಟಾಗಿ ಸಂಪಾದನೆ ಮಾಡ್ಕೊಂಡು ಹೆಂಗೋ ತೀರ್ಸ್ಕೊಳ್ರು, ಮನೆ ಉಳ್ಸ್ಕೊಳ್ರಲ್ಲ. ಏನು ಮಾಡೋದು, ನನ್ನ ಪರಿಸ್ಥಿತಿ ಹೆಂಗಾಗದೆ ಗೊತ್ತಾತ ನನಗೆ, ಹೇಳಕ್ಕೆ ಅಸಾಧ್ಯ. ಈಗ ಹೆಂಗೆ ತೀರ್ಸೋಣ ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ಏನೋ ತಪ್ಪು ಮಾಡ್ಕೊಂಬಿಟ್ಟೆ, ಈಗ ಅದನ್ನೇ ಕಟ್ಕೊಂಡು ನಿನ್ನ ಜೀವ ಬಿಡಕ್ಕಾಗದ? ಅದನ್ನೇನಾರು ಒಂದು ದಾರಿ ನೋಡ್ಲೇಬೇಕು ತಾನೇ. ಈಗ ಸರಿ ನಡೀರಿ ಒಳಗೆ. ಹೋಗ್ಲತ್ತ, ಒಳಗೆ ಹೋಗವ. ಹೋಗ್ಬಿಟ್ಟು ಅದೇನು ನೋಡು, ಹಸಿ ಧೂಳು ತುಂಬೆಲ್ಲ ಹೊಡ್ಕೊಂಡು ಎಲ್ಲ ಕಸ ಗಿಸ ಅಚ್ಚುಕಟ್ಟಾಗಿ ತೊಡ್ಕೊ. ತಿರ್ಗಿ ನೋಡಿಲ್ಲ ಅವತ್ತಿಂದನೂ. ಮಾರ್ಲಮ್ಮಿ ಹಬ್ಬದಲ್ಲಿ ಧೂಳು ಹೊಡೆದಿರೋದು, ಮನೆ ಬೀಗ ಹಾಕೊಂಡು ಹೋಗಿರೋದು ಇನ್ನು ತೆಗ್ದೇ ಇಲ್ಲ. ಹಸಿ ಧೂಳು ತುಂಬೆಲ್ಲ ಹೊಡ್ಕೊಂಡು ಕಸ ಗಿಸ ಎಲ್ಲ ಅಚ್ಚುಕಟ್ಟಾಗಿ ಗುಡ್ಸ್ಕೊ.
ಹ್ಞೂ ಸರಿ ಕಂತ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.